Dr sudhakar. ಇವತ್ತು ನಾವು ಮಾತಾಡ್ತಾ ಇರೋದು allergy, ಅಂದರೆ allergy during menopause, ಅಂದರೆ ಈ ಮುಟ್ಟು ನಿಲ್ಲುವ ಕಾಲದಲ್ಲಿ ಅಲರ್ಜಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದು ಕಾಮನ್ ಆಗಿ ನಮ್ಮ ಇಮ್ಯುನಿಟಿ ಏನಿದೆಯಲ್ಲ ಅದು ಅಬ್ನಾರ್ಮಲ್ ರಿಯಾಕ್ಷನ್ ತೋರಿಸೋದನ್ನೇ ನಾವು allergy ಅಂತ ಅನ್ಬೋದು. ಅದು ನಮಗೆ allergy ಆಗಲಿಕ್ಕೆ ಹೊರಗಡೆಯಿಂದ ಏನೆಲ್ಲ ತೊಂದರೆಗಳಾಗ್ತವೆ, ಈ ಡಸ್ಟ್ ಪಾರ್ಟಿಕಲ್ಸ್ ಆಗಿರ್ಬೋದು, ಈ ಸ್ಟ್ರೆಸ್ಸು, ಈ ಥರದ್ದೆಲ್ಲ ಏನಿದೆಯಲ್ಲ ಅವುಗಳನ್ನು ಅಲರ್ಜೀಸ್ ಅಂತ, ಅಲರ್ಜನ್ಸ್ ಅಂತ ಅಂತೀವಿ. ಆಮೇಲೆ ಇದರಲ್ಲಿ ಮೇನಾಗಿ ಕಾರಣ ಏನಪ್ಪ ಅಂತಂದರೆ, ಆ ಟೈಮಲ್ಲಿ ಆಗಲಿಕ್ಕೆ, ಮುಟ್ಟು ನಿಲ್ಲುವ ಕಾಲದಲ್ಲಿ ಅಲರ್ಜಿಗಳಾಗಲಿಕ್ಕೆ ಮೇನ್ ಕಾರಣಪ್ಪ ಅಂದರೆ ಕಾಮನ್ ಆ್ಯಸ್ ಯೂಶುವಲ್ ಇದೇನಪ್ಪ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಅಂದರೆ ಹಾರ್ಮೋನಲ್ ಫ್ಲಕ್ಚುಯೇಷನ್ ಏನಿದೆ ಈ ಒಂದು ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ದು, ಅದರಿಂದ ತೊಂದರೆ ಆಗುತ್ತೆ. ಯಾವಾಗ ನಮ್ಮ ಒಂದು ಹೆಣ್ಣು ಮಕ್ಕಳ ದೇಹದಲ್ಲಿ ಇದೆ ಫ್ಲಕ್ಚುಯೇಷನ್ ಆಗುತ್ತೆ ಹಾರ್ಮೋನ್ಸು, ಅವಾಗ ಏನಾಗುತ್ತೆ ಅಂದರೆ ನಮ್ಮ ಇಮ್ಯುನಿಟಿ ಡಿರೆಗ್ಯುಲೇಷನ್ ಆಗುತ್ತೆ. ಅಂದರೆ ನಮ್ಮ ಕೈಲಿಂದ ರೆಗ್ಯುಲೇಟ್ ಮಾಡೋಕ್ಕಾಗಲ್ಲ ಇಮ್ಯುನಿಟಿ ಸಿಸ್ಟಮ್ನ. ಆ ಥರ ಆಗಿ ಏನಾಗುತ್ತಪ್ಪ ಅಂತಂದರೆ ದೇಹದಲ್ಲಿ ಒಂದು ಹಿಸ್ಟಮೈನ್ ಏನಿದೆಯಲ್ಲ ಅದು ಅಬ್ನಾರ್ಮಲ್ ಆಗಿ ಜಾಸ್ತಿ ಆಗುತ್ತೆ. ಯಾವಾಗ ಹಿಸ್ಟಮೈನ್ ಅಬ್ನಾರ್ಮಲ್ ಆಗಿ ಜಾಸ್ತಿ ಆಗುತ್ತೋ ಆವಾಗ ನಮಗೆ ಆ ಒಂದು ಅಲರ್ಜಿಗಳು ಬರಲಿಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಆಮೇಲೆ ಇದರ ಒಂದು ಸಿಂಪ್ಟಮ್ಸ್ ಏನಪ್ಪ ಅಂದರೆ, ಈ ಒಂದು ಅಲರ್ಜಿಯ ಲಕ್ಷಣಗಳು ಏನಪ್ಪ ಅಂತ ನಾವು ನೋಡೋಕೆ ಹೋದರೆ, ಫಸ್ಟು ಏನಪ್ಪ ಅಂತಂದರೆ ಒಂದು ಮೂಗು ಕಟ್ಟೋದಾಗಲಿ, ಆಮೇಲೆ ನೆಗಡಿ ಆಗಲಿ, ಆಮೇಲೆ ಕಣ್ಣುಗಳಲ್ಲಿ ನೀರು ಥರ ಆಗೋದಾಗಲಿ, ಕಣ್ಣುಗಳು ಒಂಥರ ಕಣ್ಣುಗಳು ಉಬ್ಬಿದಂಗೆ ಆಗೋದಾಗಲಿ, ಆಮೇಲೆ ಏನಾದರೂ ಸ್ಕಿನ್ ರ್ಯಾಷಸ್ ಆಗಲಿ, ಆಮೇಲೆ ಇಲ್ಲಪ್ಪ ಅಂತಂದ್ರೆ ನವೆ ಇಚ್ಚಿಂಗ್ ಇದಾಗಲಿ, ಇಲ್ಲಪ್ಪ ಅಂದರೆ ಬ್ರೀತಿಂಗ್ ಡಿಫಿಕಲ್ಟಿ ಆಗಲಿ, ಈ ಥರದ್ದೆಲ್ಲ allergy ಕಾಣಿಸ್ಕೊಳ್ಳುತ್ತೆ ಕಾಮನ್ ಆಗಿ. ಆಮೇಲೆ ಈ ಅಲರ್ಜಿಗಳು ಕಾಣಿಸ್ಕೊಂಡಾಗ ಯಾವ ಥರ ನಾವು ಒಂದು ಇದು ಮಾಡ್ಕೋಬೋದು, ಪ್ರಿವೆಂಟ್ ಮಾಡ್ಬೋದು, ಬರಲಾರ್ದಂಗೆ ಪ್ರಿವೆಂಟ್ ಮಾಡಲಿಕ್ಕಪ್ಪ ಅಂದರೆ ಸಾಧ್ಯತೆಗಳಿದೆ. ಅದರಲ್ಲಿ ಏನಪ್ಪ ಅಂದರೆ ಮೊದಲನೇದಾಗಿ ಊಟದಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ಇಂಥ ಮಹಿಳೆಯರಿಗೆ ಫೈಟೋ ಈಸ್ಟ್ರೋಜನ್ ಹೆಚ್ಚಿರುವಂಥ ಆಹಾರ ಪದಾರ್ಥಗಳು ಕೊಡೋದು ತುಂಬ ಇಂಪಾರ್ಟೆಂಟು. ಅದರಲ್ಲಿ ಕಾಮನ್ ಆಗಿ ಸೋಯಾ, ಆಮೇಲೆ ಸೋಯಾ ಪ್ರಾಡಕ್ಟ್ಸ್ ಆಗಿರುವಂಥದ್ದು, ಫೈಟೋ ಈಸ್ಟ್ರೋಜನ್ ಜಾಸ್ತಿ ಇರುವಂಥ ಆಹಾರ ಪದಾರ್ಥಗಳು ವಿತ್ತು ಪ್ರೋಬಯೋಟಿಕ್, ಆಮೇಲೆ ವಿಟಮಿನ್ B12 ಆಗಿರ್ಬೋದು, ಇಂಥ ಆಹಾರ ಪದಾರ್ಥಗಳನ್ನು ಕೊಡೋದು ತುಂಬ ಇಂಪಾರ್ಟೆಂಟು. ಆಮೇಲೆ ಎರಡನೇದು ನಾವು ನೋಡೋಕ್ಕಾದರೆ, ಎರಡನೇದ್ರಲ್ಲಿ ಈ ಅಲರ್ಜಿಗಳು ಏನಿದ್ದಾವಲ್ಲ ಅವುಗಳನ್ನು ಕಾಮನ್ ಆಗಿ ನಾವು ಅವುಗಳಿಂದ ದೂರ ಇರಬೇಕು. ಅಂದರೆ ಅಂಥ ಒಂದು ಅಂದರೆ ಡಸ್ಟು ಆಗಲಿ, ಈ ಥರ ಅಲರ್ಜಿನ್ಗಳಿಂದ ಸಾಧ್ಯವಾದಷ್ಟು ಒಬ್ಬೊಬ್ಬರು ಸ್ಮೋಕಿಂಗು, ಆಲ್ಕೋಹಾಲು, ಈ ಥರದ್ದು, ಈ ಥರ ಅಲರ್ಜಿ ಏನೇನು ಮಾಡ್ತಾ ಇರ್ತಾವೆ ಅವ್ರಿಗೆ ಇದಾಗಲ್ಲ, ನಮಗೆ ಅದೊಂದು ಸ್ಮೆಲ್ ಆಗಲ್ಲ, ಈ ಥರದ್ದು ಏನೇನು ಅಂತಿರ್ತಾರೆ ಅವುಗಳಿಂದ ಸ್ವಲ್ಪ ದೂರ ಇರಬೇಕು. ಆಮೇಲೆ ರೆಗ್ಯುಲರ್ ಆಗಿ ಒಂದು ಎಕ್ಸಸೈಸ್ ಮಾಡಬೇಕಾಗತ್ತೆ. ಯಾರೇ ಆಗಲಿ ಅಲರ್ಜಿ ಇರೋರು ರೆಗ್ಯುಲರ್ ಆಗಿ ಒಂದು ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಏನಾಗುತ್ತಪ್ಪ ಅಂದರೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಅಲರ್ಜಿಗಳು ಕಮ್ಮಿ ಆಗ್ತವೆ ಕಾಮನ್ ಆಗಿ. ಆಮೇಲೆ ಸ್ಟ್ರೆಸ್ ಫ್ಯಾಕ್ಟ್ರಿ ಅಂದ್ರೆ ಕೂಡ ಅಲರ್ಜಿ ಆಗ್ಬೋದು. ಹಾಗಾಗಿ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳೋ ಥರ ಮಾಡಲೇಬೇಕು. ಯೋಗ ಮಾಡ್ಬೋದು, ಮೆಡಿಟೇಷನ್ ಮಾಡ್ಬೋದು, ಡೀಪ್ ಬ್ರೀತಿಂಗ್ ಎಕ್ಸಸೈಸ್ ಮಾಡ್ಬೋದು. ಅವುಗಳನ್ನೆಲ್ಲ ಮಾಡೋದ್ರಿಂದ ಇದು ಕಮ್ಮಿ ಆಗುತ್ತೆ. ಆಮೇಲೆ ಸಡನ್ಲಿ ರಿಲೀಫ್ ಆಗಬೇಕಪ್ಪ ಅಂದ್ರೆ ಅಲರ್ಜಿಗಳು ರಿಲೀಫ್ ಆಗಲಿಕ್ಕೆ ಮೊದಲನೇದಪ್ಪ ಅಂತಂದರೆ ಒಂದು ಸ್ಟೀಮ್ ಇನ್ಹ್ಯಾಲೇಷನ್ ತೊಗೋಬೋದು. ಅಂದರೆ ಕಾಮನ್ ಆಗಿ ಏನಾದ್ರು ಮೂಗು ಕಟ್ಟಿದೆ, ಏನು ನೆಗಡಿ ಆಗಿದೆ, ಈ ಥರದ್ದೆಲ್ಲ ತೊಂದರೆಗಳು ಬಂದಾಗ ಒಂದು ಪ್ಲೇನ್ ವಾಟರ್, ಬಿಸಿನೀರಲ್ಲಿ ಏನು ಹಾಕ್ದೇನೆ ಒಂದು ಸ್ಟೀಮ್ ಇನ್ಹ್ಯಾಲೇಷನ್ ಮಾಡಿಕೊಂಡ್ರೆ, ಆವಿ ತೊಗೊಳೋದು, ಆವಿ ತೊಗೊಂಡ್ರು ಕೂಡ ಎಷ್ಟೋ ಕಮ್ಮಿ ಆಗುತ್ತೆ. ಆಮೇಲೆ ಈ ಜೇನುತುಪ್ಪ, ಜಿಂಜರು ಈ ಥರದ್ರಲ್ಲೂ ಕೂಡ ತೊಗೊಂಡಾಗ ಕೂಡ ಅಲರ್ಜಿಗಳು ಕಮ್ಮಿ ಆಗುತ್ತೆ. ಕಾಮನ್ ಆಗಿ ಈ ಅಲರ್ಜಿಗಳು ಕಮ್ಮಿ ಮಾಡಲಿಕ್ಕೆ ಒಳ್ಳೆ ಟೀಸ್ ಇರ್ತವೆ. ಯಾವುದು ಕಾಮನ್ ಆಗಿಯಪ್ಪ ಅಂತಂದರೆ ಅಲರ್ಜಿ ಕಮ್ಮಿ ಮಾಡೋ ಟೀಗಳಾಗ್ಬೋದು, ಯಾವುದು ಪುದೀನ ಟೀ ಆಗ್ಬೋದು, ಜಿಂಜರ್ ಟೀ ಆಗ್ಬೋದು. ಅಂದರೆ ಟೀ ಅಂದರೆ ಕಷಾಯ ಅಂತಲೇ ಹೇಳ್ಬೋದು ಇವನ್ನ. ಅದರಿಂದ ಕೂಡ ಅಲರ್ಜಿಗಳು ಎಷ್ಟೋ ಕಮ್ಮಿ ಆಗ್ತದೆ ಕಾಮನ್ ಆಗಿ. ಆಮೇಲೆ ನಮ್ಮ ಹೋಮಿಯೋಪತಿಯಲ್ಲಿ ಅಲರ್ಜಿಗೆ ಯಾವ ಮೆಡಿಸಿನ್ ಇದೆಯಪ್ಪ ಅಂದರೆ ಎಪಿಸ್ ಮೆಲಿಫಿಕ ಇದೆ, ಆಮೇಲೆ ಒಂದು ರಸ್ಟಾಕ್ಸ್ ಇದೆ, ಆಮೇಲೆ ನಕ್ಸೋಮಿಕ ಇದೆ, ನೈಟ್ರಮ್ಯೂರ್ ಇದೆ. ಈ ಥರ ಸಾಕಷ್ಟು ಮೆಡಿಸಿನ್ಗಳಿದೆ. ಸಾಧ್ಯವಾದಷ್ಟು ಅಲರ್ಜಿನ ಫುಡ್ಡಿಂದ ಮತ್ತು ಲೈಫ್ ಸ್ಟೈಲಿಂದ ಬದಲಾವಣೆಯನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡಾಗ ಅದು ಸರಿಯಾಗದೇ ಇದ್ದಾಗ ಮೆಡಿಸಿನ್ ಮೊರೆ ಹೋಗ್ಬೋದು. Okay, thank you friends.